Hello friends, welcome to Veerashaiva News. ಇವತ್ತು ನಾವು ನಿಮ್ಮನ್ನ ಪ್ರಪಂಚದ ದುಬಾರಿ ದೇಶವೆಂದೇ ಗುರುತಿಸಿಕೊಂಡಿರುವ ಪ್ರಕೃತಿಯ ತವರು ಮನೆಯಾದ ಕ್ರಿಕೆಟ್ ಪ್ರೇಮಿಗಳಿಗೆ ರಸದೌತಣ ನೀಡೋ ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಸುಮಾರು 50 ವರ್ಷಗಳ ಹಿಂದೆ ನಮ್ಮ ದೇಶದಿಂದ ಸಾವಿರಾರು ವಿದ್ಯಾವಂತರು ವಲಸೆ ಹೋಗಿ ನೆಲೆಗೊಂಡ ರಾಷ್ಟ್ರವಾದ ಆಸ್ಟ್ರೇಲಿಯಾದಲ್ಲಿ ಆಗಸ್ಟ್ 31ನೇ ತಾರೀಕು ಸಂಘದ ವಾರ್ಷಿಕೋತ್ಸವ ಮತ್ತು ವೀರಭದ್ರ ಜಯಂತಿಯನ್ನ ಸಿಡ್ನಿ ನಗರದ ತೆಲೋಪಿಯಾದಲ್ಲಿರುವ ಡಂಡಾಸ್ ಕಮ್ಯುನಿಟಿ ಸೆಂಟರ್ನಲ್ಲಿ ವೀರಶೈವ ಸಮಾಜ ಆಫ್ ಏಷ್ಯಾ ಪೆಸಿಫಿಕ್ ಸಂಘ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದೆ. ದಿವ್ಯ ಸಾನ್ನಿಧ್ಯವನ್ನ ಶಿವಗಂಗೆಯ ಮೇಲಣಗವಿಯ ಮಠಾಧೀಶರಾದ ಡಾಕ್ಟರ್ ಮಲಯಶಾಂತ ಮುನಿ ಶಿವಾಚಾರ್ಯ ಸ್ವಾಮೀಜಿಗಳು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲೆಯ ನಿರ್ದೇಶಕರಾದ ಜೆಸಿಪುರ ಜಗದೀಶ್ ಮತ್ತು ಅವರ ಪತ್ನಿ ಹೇಮಲತಾ ಅವರನ್ನ ಸನ್ಮಾನಿಸುತ್ತಿದ್ದಾರೆ. ಸಂಘದ ಅಧ್ಯಕ್ಷರಾದ ಓಂಕಾರ ಸ್ವಾಮಿ ನೇತೃತ್ವದಲ್ಲಿ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ ಹಲಗಲಿ ಮತ್ತು ಅವರ ತಂಡ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ನಮ್ಮ ರಾಜ್ಯದಿಂದ ಮಠಾಧೀಶರುಗಳನ್ನ, ಸಮಾಜ ಸೇವಕರನ್ನ ಕರೆದುಕೊಂಡು ಹೋಗುವ ಕೆಲಸ ಮಾಡ್ತಾ ಇರುವ ಹೋಟೆಲ್ ಉದ್ಯಮಿ ಪರಮೇಶ್ ಸಿದ್ದಪ್ಪ ಲಿಂಗಾಯತ್ರವರ ಸೇವೆ ಶ್ಲಾಘನೀಯ. ಸಂಘ ಬೆಳೆದು ಬಂದ ಹಾದಿಯ ಬಗ್ಗೆ ತಿಳಿಯೋಣ ಬನ್ನಿ. ನಮ್ಮ ದೇಶ ವೇದ ಉಪನಿಷತ್ತುಗಳ ಸಂಪ್ರದಾಯ, ಆಚಾರ ವಿಚಾರ, ಸಂಸ್ಕಾರದ ಪವಿತ್ರ ಭೂಮಿ ನಮ್ಮದು. ಸಂಘಟಿತ ಬದುಕನ್ನ ಕಟ್ಕೊಳ್ಳೋ ರಕ್ತದಲ್ಲಿ ನಮ್ಮ ಜನರನ್ನ ಹುಟ್ಟುವಾಗ್ಲೇ ಬಂದಿರ್ತಾರೆ. ನಮ್ಮ ದೇಶದಿಂದ ವಲಸೆ ಹೋದ ಸಮಾನ ಮನಸ್ಕರು ಒಂದೆಡೆ ಸೇರಿ ಸಂಘವನ್ನ ಕಟ್ತಾರೆ. ಅದೇ ಕನ್ನಡ ಸಂಘ. ಎಲ್ಲಿ ಅಂತೀರಾ? ಅದೇ ರೀ, ನಮ್ ಇಂಡಿಯಾ ಕ್ರಿಕೆಟ್ ಟೀಮ್ನ ವರ್ಲ್ಡ್ ಕಪ್ನಲ್ಲಿ ಸೋಲಿಸಿ ಕಪ್ಪನ್ನ ಎತ್ಕೊಂಡು ಹೋದ್ರಲ್ಲ, ಕೆಂಚುಗರ ದೇಶ ಆಸ್ಟ್ರೇಲಿಯಾದಲ್ಲಿ ಕಣ್ರಿ. ದಕ್ಷಿಣ ಆಸ್ಟ್ರೇಲಿಯಾದ ಭೂಭಾಗದಲ್ಲಿ ಸುಮಾರು 40 ವರ್ಷಗಳ ಹಿಂದೆ ಕನ್ನಡಿಗರೆಲ್ಲರೂ ಒಂದೆಡೆ ಸೇರಿ ಕನ್ನಡ ಸಂಘ ಕಟ್ಟಿ ಕನ್ನಡದ ಹಿರಿಮೆಯನ್ನ ಎತ್ತಿ ಹಿಡಿದಿದ್ದಾರೆ. ಡಾಕ್ಟರ್ ಸಿದ್ದಲಿಂಗೇಶ್ವರ ಒರೆಕೊಂಡಿ, ಡಾಕ್ಟರ್ ಮುದ್ದಪ್ಪ ಪ್ರಭು ಇನ್ನಿತರರು ಸೇರಿ ಕನ್ನಡ ಡಿಂಡಿಮವನ್ನ ಬಾರಿಸಿದ್ದಾರೆ. ಅದಾದ ನಂತರ ವಿಶ್ವದ ಪ್ರಾಚೀನ ಧರ್ಮಗಳಲ್ಲಿ ಮುಂಚೂಣಿಯಲ್ಲಿರುವ ವೀರಶೈವ ಲಿಂಗಾಯತ ಧರ್ಮದ ಮತ್ತು ಬಸವಾದಿ ಶರಣರ ತತ್ವಗಳನ್ನ ಪ್ರಚುರಪಡಿಸಲು ಇದೇ ಮಹಾನುಭಾವರು ವೀರಶೈವ ಸಮಾಜ ಆಫ್ ಪೆಸಿಫಿಕ್ ಇಂಗ್ರೇಷನ್ ನನ್ನ ತರಬಾಳು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳಿಂದ ಮಾಡಿಸಿ ಪ್ರತಿ ವರ್ಷ ನಾಡಿನ ವಿವಿಧ ಮಠಾಧೀಶರುಗಳನ್ನ ಕರೆಸಿ ಪಾದಪೂಜೆ, ಲಿಂಗಧಾರಣೆ, ಸತ್ಸಂಗ, ಗೃಹ ಪ್ರವೇಶ ಮಾಡುವ ಮೂಲಕ ಯುವ ಪೀಳಿಗೆಗೆ ದಾರಿದೀಪವಾಗಿದ್ದಾರೆ. ಇಲ್ಲಿಯವರೆಗೆ ಹುಕ್ಕೇರಿ ಸರ್ಪಭೂಷಣ ವಿಭೂತಿಪುರ ತಪೋವನದ ಹಿರೇಮಠಾಧ್ಯಕ್ಷರು, ಶ್ರೀರಂಗಪಟ್ಟಣದ ಚಂದನವನದ ಶ್ರೀಗಳು ಸೇರಿದಂತೆ ಸಾಹಿತಿಗಳನ್ನ, ವಿದ್ವಾಂಸರನ್ನ ಕರೆಸಿ ಕನ್ನಡದ ಕಂಪನ್ನ ಹರಡುತ್ತಿದ್ದಾರೆ.